ನಾಥ ರಕ್ಷಕ, ನಮ್ಮಂತ ಬಡವರ ಮೇಲೆ ನಿನಗೆ ಕರುಣೆ ಬಾರದೆ ದೇವ. ಈ ಬಡವರ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟುವುದೇ ಮಹಾಪಾಪವೇ ತಂದೆ. ನನ್ನ ಮೈದುನ BA pass ಆಗಿದ್ರು ಕೂಡ ಒಂದು ನೌಕರಿ ಸಿಗದೆ ಅಲ್ಲಾಡ್ತಾ ಇದ್ದಾನೆ. ಈಗ ಅವನು ಊರಿಗೂ ಬಂದಿಲ್ಲ. ಅಲ್ಲಿ ಎಲ್ಲಿ ಅಲ್ಲಾಡ್ತಾ ಇದ್ದಾನೋ ನನಗೊಂದು ಗೊತ್ತಾಗ್ತಾ ಇಲ್ಲ. ನನ್ನ ಪತಿದೇವರು ತಂಗಿ ಮದುವೆಗಾಗಿ ಅದೆಷ್ಟು ಶ್ರಮ ವಹಿಸ್ತಾ ಇದ್ದಾರೆ ಗೊತ್ತಾ? ಈ ಬಡತನ ಎಂಬ ಸಂತೆಯಲ್ಲಿ ಇಂಥ ಹೀನ ಜನ್ಮವನ್ನ ಕಳೆಯೋದಕ್ಕಿಂತ ನಾವು ಸಾಯೋದೇ ಸಾವಿರ ಪಾಲು ಮೇಲು. ದೇವ, ದೇವ, ಇದು ನನಗೆ ನ್ಯಾಯವೇ? ಇದು ನನಗೆ ನ್ಯಾಯವೇ ತಂದೆ, ನ್ಯಾಯವೇ?
ಪಾರ್ವತಿ, ಕಣ್ಣಿಲ್ಲದ ದೇವನೆದುರು ನಿಂತು ಕರುಣೆಯ ಭಿಕ್ಷೆ ಬೇಡುತ್ತಿರುವೆಯಾ? ಪಾರು, ಕಲ್ಲೆದೆಯ ಶಿಲೆ ನಮಗಾಗಿ ಒಸರಲು ಸಾಧ್ಯವೇ? ಇಲ್ಲ ಪಾರ್ವತಿ, ಇಲ್ಲ. ಇವನು ಕುರುಡ ಕಾಂಚನಕ್ಕೆ ಮೆಚ್ಚಿ ಹಣದ ಚಮತ್ಕಾರದ ನಾದಕ್ಕೆ ತೆಲವಾಗಿ ಕಬ್ಬಿಣದ ಸಲಾಕಿಯಲ್ಲಿ ಕಲ್ಲಾಗಿ ಇದ್ದಿರುವನು ಪಾರ್ವತಿ, ಕಲ್ಲಾಗಿ ಬಿದ್ದಿರುವನು.
ಸ್ವಾಮಿ, ಇಂದು ನಾಗರ ಪಂಚಮಿ. ಊರಿಗೇರ ಮಕ್ಕಳೆಲ್ಲರೂ ಅಕ್ಕರೆಯಿಂದ ನಕ್ಕು ನಲ್ದಾಡ್ತಾ ಇರ್ಬೇಕಾದ್ರೆ ನನ್ನ ಮುದ್ದಿನ ಮಕ್ಕಳು ಮೈಗೆ ಬಟ್ಟೆ ಇಲ್ಲದೆ ಈ ಬಡತನ ಬೇಗೆಯಲ್ಲಿ ನಂದು ಹೋಗ್ಬೇಕೇ, ಬಾಡ್ಬೇಕೇ ಸ್ವಾಮಿ?
ಪಾರು ಪಾರ್ವತಿ, ಹಾಗಲ್ಲ ಪಾರ್ವತಿ, ಹಾಗಲ್ಲ. ನಮಗಿಂತ ಬಡವರನ್ನು ನೋಡಿ ಕಾಲ ಕಳೆಯಬೇಕಲ್ಲವೇ? ಸಿರಿವಂತರ ಸುಖ ವಿಲಾಸವನ್ನು ಕಂಡು ನಮ್ಮ ಬಡತನದ ವ್ಯಥೆಯನ್ನು ಹೆಚ್ಚಿಸಿಕೊಳ್ಳುವುದರಲ್ಲಿ ಅರ್ಥವಿಲ್ಲ ಪಾರ್ವತಿ, ಅರ್ಥವಿಲ್ಲ.
ಸ್ವಾಮಿ, ಈ ಬಡತನದ ಬೆಂಕಿ ನಂದುವುದಾದ್ರೂ ಎಂತು? ನಂದುವುದಾದ್ರೆ ನಮ್ಮಲ್ಲಿ ಶಾಶ್ವತವಾಗಿ ನಂದು ಹೋಗುವುದೇನು? ರೀ, ನಾನು ನಿನ್ನೆ ರಾತ್ರಿ ಒಂದು ಕನಸು ಕಂಡೆ ಸ್ವಾಮಿ.
ಹಾ ಹಾ
ಅಪಾರವಾದ ಜಲರಾಶಿ, ಅದ್ರ ಮೇಲೆ ಒಂದು ಚಿಕ್ಕ ದೋಣಿ ನಗುಮುಖದಿಂದ ನನ್ನ ಮೈದುನ ಸಾಗ್ತಾ ಇದ್ದ. ಆ ದೋಣಿ ತೇಲ್ತಾ ಇತ್ತು. ಅಷ್ಟರಲ್ಲಿ ನನಗೆ ಎಚ್ಚರವಾಯ್ತು ಸ್ವಾಮಿ.
ಪಾರ್ವತಿ, ಹಾ, ಕತ್ತಲೆಯಿಂದ ತುಂಬಿದ ಈ ಬಡ ಬಸವರಾಜನ ಬಾಳಿನಲ್ಲಿ ಪಾರ್ವತಿ ನೀನೊಂದು ಬೆಳಕು, ಪಾರ್ವತಿ ನೀನೊಂದು ಬೆಳಕು. ಪಾರ್ವತಿ, ಗಂಟಲು ಒಣಗುತ್ತಿದೆ, ಸ್ವಲ್ಪ ನೀರು ಕೊಡು.
ಆಗ್ಲಿ ಸ್ವಾಮಿ.
ಪಾರ್ವತಿ, ತೆಗೆದುಕೋ ಇವತ್ತಿನ ಕೂಲಿ, ಮಕ್ಕಳಿಗೆ ಗಂಜಿ ಆದರೂ ಮಾಡಿ ಹಾಕು. ಮಕ್ಕಳು ತಿಂದು ಸಂತೋಷ ಪಡಲಿ. ನಾವು ನೀರು ಕುಡಿದೆ ನಮ್ಮ ಹಸಿವೆಯನ್ನು ಹಿಂಗಿಸಿಕೊಳ್ಳೋಣ ಪಾರ್ವತಿ, ಹಿಂಗಿಸಿಕೊಳ್ಳೋಣ.
ಆಗ್ಲಿ ಸ್ವಾಮಿ, ಬಂದಿದ್ದು ಬರ್ಲಿ, ಆ ಭಗವಂತನ ದಯೆ ನಮ್ಮ ಮೇಲಿರ್ಲಿ. ನೋಡಿ, ನೀವು ಸ್ವಲ್ಪ ಇಲ್ಲೇ ವಿಶ್ರಮಿಸ್ಕೊಳ್ಳಿ.
ಭಗವಂತ, ಭಗವಂತ ಎಲ್ಲಿದ್ದಾನೆ ಭಗವಂತ? ಅವನಿದ್ದಿದ್ದರೆ ನಾವೇಕೆ ಬೀದಿ ಬಿಕಾರಿಯಂತೆ ಕೂಳಾಗಿ ಬೀಳುತ್ತಿದ್ದೇವೆ? ತುತ್ತು ಕೂಳಿಗಾಗಿ ಹಮಲಿ ಮಾಡಿ ಆದರೂ ಬದುಕಲೇಬೇಕೆಂಬ ಪಣ ತೊಟ್ಟು ಕತ್ತಿಯಂತೆ ದುಡಿದರು ಒಪ್ಪತ್ತಿನ ತುತ್ತಿಗೂ ಹಣ ಸಿಗದೆ ಕಪ್ಪು ಮುಖ ಹೊತ್ತು ಬರಿಗೈಯಿಂದ ಮನೆಗೆ ಏಕೆ ಬರುತ್ತಿದ್ದೆ? ಇಲ್ಲ, ದೇವರಿಲ್ಲ, ಅವನ ಆತಿಥ್ಯವೇ ಇಲ್ಲ. ಈ ಪಾಪಿ ಜಗತ್ತಿನಲ್ಲಿ ಇದು ಬರೀ ಭ್ರಮೆ ಮಾತ್ರ.
ಸ್ವಾಮಿ ಬನ್ರಿ, ನೀವು ಸ್ವಲ್ಪ ಗಂಜಿ ಸೇವಿಸುವರಂತೆ ಬನ್ರಿ. ಯಾಕ್ರಿ ನಿಮ್ಮ ಮುಖದಲ್ಲಿ ಅದ್ಯಾವುದೋ ಚಿಂತೆ ರೇಖೆಗಳು ಎದ್ದು ಕಾಣ್ತಾ ಇದ್ದಾವಲ್ಲ, ಯಾಕೇನಾಯ್ತು?
ಪಾರ್ವತಿ, ಕಾಸಿಲ್ಲದ ಬಸವರಾಜನ ಹಾಳು ಬಾಳಿನಲ್ಲಿ ಬಡತನದ ಬಿರುಗಾಳಿ ಬರದಿಂದ ಬೀಸುತ್ತಿದ್ದರು. ಆ ಬಿರುಗಾಳಿಗಂಜದೆ ಶೀಲ ಧರ್ಮ ಶಕ್ತಿ ನನ್ನಲ್ಲಿ ನ್ಯೂನತೆ ಇಲ್ಲ. 2-3 ದಿನಗಳಿಂದ ನಿನ್ನನ್ನು ಉಪವಾಸ ಕೆಡುತ್ತಿರುವ ಈ ದೇಹಕ್ಕೆ ಸ್ವಾಮಿ ಎಂದು ಹೇಗೆ ಕರೆಯಲಿ?
ಪಾರ್ವತಿ, ಅಂತ ಕರುಣದ ಮಮತೆಯ ಮುತ್ತಿನಂತಿರುವ ಮಕ್ಕಳ ಹೊಟ್ಟೆ ಬಟ್ಟೆಗಳನ್ನು ಸಾಗಿಸದಂತ ತಂದೆ ತಾಯಿಗಳು ಭೂಮಿ ಮೇಲೆ ಬದುಕುವುದಕ್ಕಿಂತ ಸಾಯುವುದೇ ಲೇಸು ಪಾರ್ವತಿ, ಸಾಯುವುದೇ.
ಬೇಡ್ರಿ, ಹಾಗೆಲ್ಲ ಮಾತನಾಡ್ಬೇಡಿ ನೀವು. ಹಿಂದಿನ ಜನ್ಮದ ಕರ್ಮದ ಫಲವೇ ನಮ್ಮ ನಾಯಿ ಕ್ರೂರವಾಗಿ ಕಾಡ್ತಾ ಇದ್ದಾವೆ ಅಷ್ಟೇ. ನೋಡಿ ಸ್ವಾಮಿ, ನಮ್ಮ ದುಃಖದ ದಿನಗಳೆಲ್ಲ ದೂರವಾಗಿ ಸುಖದ ದಿನಗಳು ಉದಯವಾಗುವವು. ಹುಟ್ಟಿಸ ದೇವರು ಹುಲ್ಲೆಂದು ಮೇಸಲಾರ. ಇಂದಿನ ಕಷ್ಟವೇ ನಾಳೆ ಸುಖಕ್ಕೆ ನಾಂದಿರಿ.
ಪಾರ್ವತಿ, ಇದನ್ನು ನಾನು ನಂಬಬಹುದೇ?
ನಂಬಿ ಕರೆದೊಡನೆ ಆ ಶಿವನಿರುವನಯ್ಯ. ನಮ್ಮ ಆತ್ಮ ಪರುಷದಿಂದ ನಮ್ಮ ತನು ಮನದ ತತ್ವ ಆ ಪರಮೇಶ್ವರಿಗೆ ಮೆಚ್ಚುಗೆ ಆದಾಗ ಕಾರ್ಮೋಡದ ಕತ್ತಲೆ ಕಳೆದು ಒಂಬೆಳಕು ಮೂಡುವುದು ಇದು ಸತ್ಯ ಸ್ವಾಮಿ.
ಪಾರ್ವತಿ, ನಾನು ಹೇಳಿದ್ದು ಬರೇ ಹೊಟ್ಟೆ ಪಡಿಗೆಗಲ್ಲ. ನಾಳೆ ಸುಜಾತಳ ಮದುವೆ, ವರದಕ್ಷಿಣೆ, ತಮ್ಮನ ನೌಕರಿಗಾಗಿ ಪಾರ್ವತಿ, ತಮ್ಮನ ನೌಕರಿಗಾಗಿ.
ದೇವರ ಒಲಿಮೆಯಾದಾಗ ಕೊರಡು ಕೊನರುವುದಯ್ಯ, ಬರಡು ಹೈಣಾಗುವುದಯ್ಯ ಎಂಬಂತೆ ನಮಗೆ ಬಂದಿರುವ ಏಕಸ್ಥಿತಿ ಈ ದುಃಖದ ದಿನಗಳು ದೂರಾಗಿ ಸುಖದ ದಿನಗಳು ಬರ್ಲಾರವೇನು ಸ್ವಾಮಿ?
ಅಂದರೆ
ನಾವು ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥಿಸಿದಾಗ ಆ ಭಗವಂತ ಒಲಿಯುವುದಷ್ಟೇ ಅಲ್ಲ, ಆ ಪ್ರಕೃತಿ ಮಾತೆ ಹುಚ್ಚೆದ್ದು ಕುಣಿವಳು ನಮ್ಮನ್ನು ನೋಡಿ.
ಆಗಲಿ ಪಾರ್ವತಿ, ನಿನ್ನ ಇಷ್ಟದಂತೆ ದೇವರಲ್ಲಿ ನಿಷ್ಠೆ ಇಟ್ಟು ದುಡಿಯುತ್ತೇನೆ, ಐತೆ?
ಆಗ್ಲಿ, ಬನ್ನಿ ಸ್ವಾಮಿ. ಇದೇ ಸಂತೋಷದಲ್ಲಿ ಸ್ವಲ್ಪ ಗಂಜಿ ಏನಾದ್ರೂ ಸೇವಿಸುವಂತೆ ಬನ್ನಿ ಒಳಗಡೆ.
ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿ.
ಓ ನಮಸ್ಕಾರ. ಅಕಸ್ಮಾತ್ ತಮ್ಮ ಈ ಆಗಮನ ಕಂಡು ಆನಂದವಾಯಿತು. ಶ್ರೀಮಂತರಾದ ತಾವು ಈ ಬಡವನ ಮನೆಗೆ ಏನು ಕೆಲಸವಿತ್ತು?
ನಿಮಗೆ ಆನಂದ, ನಮಗೆ ಪ್ರಾಣ ಸಂಕಟ ಬಸವರಾಜ.
ಅಂದರೆ ಶ್ರೀಮಂತರ ಮಾತು ಕೂಡ ಬಡವರಿಗೆ ಪ್ರಾಣ ಸಂಕಟವೇ? ಭೂಮಿ ಮೇಲೆ ಬಡವರು ಬದುಕಲೇಬಾರದು.
ಭೂಮಿಯ ಮೇಲೆ ಬಡವರು ಬದುಕಲೇಬೇಕು ಅಂದರೆ ಶ್ರೀಮಂತರ ಮನೆಗಂಟು ಸಡಿಲವಾಗುವುದು ಬಸವರಾಜ. ಹೆಂಡರು ಮಕ್ಕಳ ಹೊಟ್ಟೆಗೆ ಕೂಡ ಅನ್ನ ಹಾಕದೆ ಕಾಸಿಗೆ ಕಾಸು ಕೂಡಿಟ್ಟು ತಂದು ಅದನ್ನು ನಿಮ್ಮಂತವರ ಒಡಲಿಗೆ ತುಂಬಬೇಕಲ್ಲವೇ? ಕೊಟ್ಟವನು ಕೋಡಗ, ತಿಂದವನು ಮಾರುತಿರಾಯ. ಅದೇ ಈ ಕಲಿಗಾಲದ ಮಹಾತ್ಮೆ.
ತಮ್ಮ ಮಾತಿನ ಅರ್ಥವಾಗಲಿಲ್ಲ ಶೇಖರರೇ. ಮೊದಲೇ ಮೂಲೆ ಹಿಡಿದು ಬಿದ್ದುಕೊಂಡಿರು ನಮ್ಮ ಮೇಲೆ ಚುಚ್ಚು ಮಾತುಗಳನ್ನು ಹಾಡಬೇಡಿ ಶೇಖರರೇ, ಹಾಡಬೇಡಿ.
ಬಸವರಾಜ, ನೀವು ಸಾಹುಕಾರ ಶಿವಣ್ಣವರಿಗೆ ಮನೆ ಮಾರಿ 20,000 ರೂಪಾಯಿ ತಂದಿದ್ದೀರಲ್ಲವೇ? ಈಗೋ ಇದು ಇಲ್ಲಿ ನೋಡಿ, ಈ ಕಾಗದ ಮೇಲೆ ನಿಮ್ಮಿಬ್ಬರ ಗಂಡ ಹೆಂಡತಿರ ಸಹಿಗಳು ಕೂಡ ಇವೆ. ಈ ಕಾಗದದ ಪ್ರಕಾರ ಕೋರ್ಟಿನಲ್ಲಿ ಡಿಕ್ರಿಯೂ ಸಹ ಆಗಿದೆ. ನೋಡಿ ಇಲ್ಲಿ.
ಶೇಖರ, ಇದನ್ನೇನು ಹೇಳುತ್ತಿರುವಿ? ಅಂದು ನೀನು ಸ್ಟೇಷನ್ನಿಂದ ಬರುವಾಗ ಆ ವ್ಯವಹಾರ ಸುಳ್ಳಾಗಿದೆ ಅಂತ ಹೇಳಲಿಲ್ಲವೇ? ಈ ರೀತಿ ಬಡವರಿಗೆ ಮೋಸ ಮಾಡುವುದು ಸರಿಯಲ್ಲ ಶೇಖರರೇ, ಸರಿಯಲ್ಲ. ಲಾಭದ ಲಾಲಸೆಯಿಂದ ಪಾಪದ ಜಾಲವನ್ನು ಹರಡುವುದು ಶ್ರೀಮಂತ ನೀತಿ ಶಾಸ್ತ್ರದ ಒಂದು ಭಾಗವಾಗಿರಬಹುದು ಶೇಖರರೇ, ಭಾಗವಾಗಿರಬಹುದು.
ಏನು ಬೊಗಳುತ್ತಿರುವೆ ಬಸವರಾಜ? ಅಂದು ನೀನು ಮನೆ ಕಾಗದ ಖರೀದಿ ಕೊಟ್ಟ ಕಾಗದ ಇಂದು ಕೋರ್ಟಿನಲ್ಲಿ ಅಮಲಾಗಿ ಬಿಟ್ಟಿದೆ. ಏಕೆಂದರೆ <laughs> ಸಾಲವನ್ನು ತರುವಾಗ ಹಾಲಮಾನಂದಂತೆ ನುಡಿಯು ಸತ್ಯವಾಗಿದೆ. ನೀನು ಸಾಹುಕಾರ ಶಿವಣ್ಣವರಿಗೆ ಬರೆದು ಕೊಟ್ಟ ಕಾಗದ ಕೋರ್ಟಿನಲ್ಲಿ ಮತ್ತೆ ಅಮಲಾಗಿ ಬಿಟ್ಟಿದೆ.
ವ್ಯಕ್ತಿಯ ಭಾವವನ್ನು ಬಿಚ್ಚಿ ನೋಡದೆ ಬೇಕಾದ ಹಾಗೆ ನುಡಿಯಲಕ್ಕೆ ಸಾಹುಕಾರಿಗೆ ತಿಲ ಮಾತ್ರ ಭಯ ಇರುವುದಿಲ್ಲ. ಬಡವರ ಮಾನಪಮಾನವೆಂದರೆ ಶ್ರೀಮಂತರಿಗೆ ಅದು ಕಸಕ್ಕಿಂತ ಕಡೆ ಶೇಖರರೇ, ಕಸಕ್ಕಿಂತ ಕಡೆ. ಈ ರೀತಿ ಬಡವರಿಗೆ ಮೋಸ ಮಾಡುವುದು ಸರಿ ಅಲ್ಲ ಶೇಖರರೇ, ಸರಿ ಅಲ್ಲ.
ಬಸವರಾಜ, <laughs> ಏನು ಇದು ಅಲ್ಲದೆ ನೀನು ಇಷ್ಟೊಂದು ಪರಿ ದುಃಖಿಸುತ್ತಿರುವೆಯಲ್ಲ. ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತು ಕೈ ಬಿಟ್ಟು ಹೋಗುವಾಗ ನಾನೆಷ್ಟು ಕಷ್ಟಪಡಬೇಕು ಬಸವರಾಜ, ನಾನೆಷ್ಟು ಕಷ್ಟಪಡಬೇಕು. ಇದೋ ನಿನಗೊಂದು ವಾರ ಟೈಮಿಂಗ್ ಕೊಡುತ್ತೇನೆ. ಇನ್ನೊಂದು ವಾರದೊಳಗಾಗಿ ಈ ಮನೆ ಖಾಲಿ ಮಾಡದಿದ್ದರೆ ಕೊತ್ತಿಗೆಗೆ ಕೈ ಕೊಟ್ಟು ಹೊರಗೆ ನೋಕಬೇಕಾಗಿತ್ತು. ಎಚ್ಚರ ತಿಳಿಯಿತೆ? ಕೊತ್ತಿಗೆಗೆ ಕೈ ಕೊಟ್ಟು ಹೊರಗೆ ನೂಕಬೇಕಾಗಿತ್ತು. ಎಚ್ಚರ.
ಬೇಡ ಪಾರ್ವತಿ, ಬಡತನವು ಬೆವರಿನಿಂದ ಸ್ನಾನ ಮಾಡುತ್ತಿರುವಾಗ ಗಂಜಿ ಕುಡಿಯಲಿಕ್ಕೆ ಅವಕಾಶವೆಲ್ಲಿ? ಸಾಹುಕಾರ ಕುತಂತ್ರ ಜಾಲವು ಕೊರಳನ್ನು ಬಿಗಿತ್ತಿರುವಾಗ, ಉದ್ಭವಿಸುವ ಪ್ರಸಂಗದಿಂದ ಶರೀರವು ಕಂಪಿಸುತ್ತಿರುವಾಗ ಗಂಜಿ ಗಂಟಿನೊಳಗೆ ಹೇಗೆ ಇಳಿತದೆ ಪಾರ್ವತಿ, ಹೇಗೆ ಇಳಿತದೆ?
ಸ್ವಾಮಿ, ಇದನ್ನೇನು ಮಾತನಾಡ್ತಾ ಇದ್ದೀರಾ ನೀವು?
ಪಾರ್ವತಿ, ಇನ್ನು ಒಂದು ವಾರ ಮಾತ್ರ ಈ ಮನೆ ನಮಗೆ ನೆರಳನ್ನು ನೀಡುತ್ತದೆ. ಸಾಹುಕಾರನ ಸುಳ್ಳು ಕಾಗದದಿಂದ ಈ ಮನೆ ನಮಗೆ ಹೆರವಾಗುತ್ತಿದೆ ಪಾರ್ವತಿ, ಹೆರವಾಗುತ್ತಿದೆ. ಪಾರ್ವತಿ, ಸಾಹುಕಾರ ಶಿವಣ್ಣನ ಮನೆಗೆ ಎಂದು ಹೋಗಿದ್ದಿ? ಹೋಗಿದ್ದರೆ ಯಾವುದಾದ್ರೂ ಕಾಗದ ಮೇಲೆ ಸಹಿ ಮಾಡಿದೆಯಾ?
ಸ್ವಾಮಿ, ಇದನ್ನೇನು ಹೇಳ್ತಾ ಇದ್ರೆ ನೀವು? ನಾನು ಮೈದನ ಪರೀಕ್ಷೆಗೆ ಫೀ ಕಟ್ಟೋದಕ್ಕಾಗಿ 1000 ರೂಪಾಯಿ ಬೇಕು ಅಂತ ಆ ಮಿಲ್ ಮ್ಯಾನೇಜರ್ ಶೇಖರ್ ಹತ್ರ ಕೇಳಲು ಹೋಗಿದ್ದೆ. ಅವರು ಹಣ ಮುಟ್ಟಿದ ಬಗ್ಗೆ ಕಾಗದದ ಮೇಲೆ ಒಂದು ಸಹಿ ಮಾಡಿಕೊಡು ಅಂತ ಹೇಳಿದ್ರು. ಸಹಿ ಮಾಡಿದೆ. ಯಾಕ್ರಿ, ಏನಾಯ್ತು? ನೋಡಿ, ನನ್ನ ಮೈದನ ನೌಕರಿ ಸಿಕ್ಕ ನಂತರ ಅವ್ರ ಹಣವನ್ನು ವಾಪಸ್ ಕೊಟ್ಬಿಡೋಣ ಸ್ವಾಮಿ, ಕೊಟ್ಬಿಡೋಣ.
ಪಾರ್ವತಿ, ಘಾತವಾಯಿತು ಪಾರ್ವತಿ, ಘಾತ. ಪಾರ್ವತಿ, ನನ್ನ ನಿನ್ನ ಸಹಿಗಳ ಕೊಟ್ಟಿ ಕಾಗದ ತಯಾರಿಸಿ ಕೋರ್ಟಿನಲ್ಲಿ ಹಮಾಲು ಮಾಡಿದ್ದಾನೆ ಪಾರ್ವತಿ, ಹಮಾಲು ಮಾಡಿದ್ದಾನೆ. ಪಾರ್ವತಿ, ಪಾರು, ಈ ಮನೆ ಸಾಹುಕಾರನ ಸ್ವಾಧೀನ. ಅಯ್ಯೋ ದೇವರೇ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?